ಬರದ ನಾಡಿನ ಭಗೀರಥರು, ಸಿರಾ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಯ ಹರಿಕಾರರು, ಕಳ್ಳಂಬೆಳ್ಳ ವಿಧಾನಸಭಾ ಕ್ಷೇತ್ರ ಹಾಗೂ ಶಿರಾ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿಯಾದ ಕುಂಚಿಟಿಗ ಸಮಾಜದ ಮುಖಂಡರು ಆದ ಸನ್ಮಾನ್ಯ ಟಿಬಿ ಜಯಚಂದ್ರ ಅವರ 76ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು Nava Karnatakatv ವ್ಯವಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರು ಎಸ್ಟಿ ನಾಗರಾಜು ಸಿದ್ದನಕಟ್ಟೆ. ದೇವರು ಅವರಿಗೆ ಆಯುರಾರೋಗ್ಯ, ಐಶ್ವರ್ಯ, ಸಕಲ ಸಿರಿ ಸಂಪತ್ತು, ಇನ್ನೂ ಅಧಿಕಾರದಲ್ಲಿ ಹೆಚ್ಚಿನ ಜವಾಬ್ದಾರಿ ಸಿಗಲಿ, ಆದಷ್ಟು ಶೀಘ್ರವಾಗಿ ಅವರಿಗೆ ಮಂತ್ರಿ ಭಾಗ್ಯ ದೊರೆಯಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಕುಂಚಿಟಿಗ ಸಮಾಜದ ಅಭಿವೃದ್ಧಿಗೆ ಹಾಗೂ ಶಿರಾದಲ್ಲಿ ಭವನ ನಿರ್ಮಾಣ ಮಾಡಲು ಹಾಗೂ ಹೋಬಳಿಗೊಂದು ಕುಂಚಿಟಿಗ ಸಮುದಾಯ ಭವನ ನಿರ್ಮಾಣ ಮಾಡಲು ಇನ್ನೂ ಹೆಚ್ಚಿನದಾಗಿ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸಲಿ. ದೀನ ದಲಿತರ, ಬಡವರ, ಆಸಕ್ತರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸಲಿ. ಆ ಶಕ್ತಿ ದೇವರು ಅವರಿಗೆ ಕರುಣಿಸಲಿ ಎಂದು ಕೇಳಿಕೊಳ್ತೇವೆ. ಅವರು ಶಿರಾ ತಾಲೂಕಿನ ಸರ್ವತೋಮುಖ, ನಾನು ಕಂಡಂತೆ ಕುಡಿಯುವ ನೀರು ಎಲ್ಲಿ ನೋಡಿದ್ರೂ ಉಪ್ಪು ಅಥವಾ ಸಪ್ಪೆ. ಆದ್ರೆ ಹಳೆ ಬಸ್ ಸ್ಟ್ಯಾಂಡ್ನಲ್ಲಿ ಶಾರದಾ ಹೋಟೆಲ್ ಅಂತ ಒಂದು, ಅದರಲ್ಲಿ ಮಾತ್ರ ನಮಾಜ್ ದಿನ್ನೆಯ ಸೇದ ಬಾವಿಯಲ್ಲಿ ಸಿಹಿ ನೀರು ಮತ್ತು ಇತ್ತು. ಅಲ್ಲಿಂದ ಎತ್ತಿನ ಗಾಡಿಯಲ್ಲಿ ಸಿಹಿ ನೀರನ್ನ ತರ್ತಾ ಇದ್ರು. ಒಂದು ಹೋಟೆಲ್ನಲ್ಲಿ ಮಾತ್ರ ಆಗ ಶಿರಾದಲ್ಲಿ ಏನಾದ್ರೂ ನೀರನ್ನ ಕೇಳಿದ್ರೆ, ಕುಡಿಯಲು ಏನಾದ್ರೂ ತಿಂದ್ರೆ ಮಾತ್ರ ನೀರು ಕೊಡ್ತಾ ಇದ್ರು, ಇಲ್ಲ ಅಂದ್ರೆ ನೀರೆಲ್ಲ ಎನ್ನುತ್ತಾ ಇದ್ರು. ಆದ್ರೆ ಡಾಕ್ಟರ್ ಸನ್ಮಾನ್ಯ ಟಿಬಿ ಜಯಚಂದ್ರ ಅವರು ಕಳ್ಳಂಬೆಳ್ಳ ಸಿರಾ ಕೆರೆಗೆ ಹೇಮಾವತಿಯ ನೀರನ್ನ ಒಕೇಶನ್ ಮಾಡಿಸಿ ಹೇಮಾವತಿಯ ನೀರನ್ನ ತಂದ ಮೇಲೆ ಶಿರಾದಲ್ಲಿ ಕುಡಿಯುವ ನೀರಿನ ಬವಣೆ ಹಾಗೂ ಉಪ್ಪು ನೀರು, ಸಪ್ಪೆ ನೀರು ಮಾಯವಾಯಿತು. ಇವತ್ತು ಸಿರಾ ಈ ಮಟ್ಟಕ್ಕೆ ಬೆಳೆಯಬೇಕಾದ್ರೆ ಟಿಬಿ ಜಯಚಂದ್ರ ಅವರೇ ಕಾರಣ. ಇವತ್ತು ಶಿರಾದಲ್ಲಿ ಗಗನಕ್ಕೆ ಮುಟ್ಟಿರುವ ಸೈಟಿನ ರೇಟು ಮತ್ತೆ ಬೆಂಗಳೂರು, ತುಮಕೂರು ಇತರೆ ದೊಡ್ಡ ನಗರಗಳಂತೆ ಶಿರಾದಲ್ಲಿ ದೊಡ್ಡ ದೊಡ್ಡ ಮನೆಗಳು, ಮಠಗಳು ಬೆಳೆದಿವೆ ಎನ್ನುವುದಕ್ಕೆ ಕಾರಣ ಟಿಬಿ ಜಯಚಂದ್ರರವರೇ. ಸಿರಾ ತಾಲೂಕಿನಲ್ಲಿ ಭೂಮಿ ಸೈಟು ರೇಟು ಬಂದಿದೆ ಅಂದ್ರೆ ಟಿಬಿ ಜಯಚಂದ್ರವರೇ ಕಾರಣ. ಇವತ್ತು ನಾವು ಸಿರಾದಲ್ಲಿ ಇನ್ನು ಒಂದು ಲೋಟ ನೀರು ಹೆಚ್ಚಿಗೆ ಕುಡಿಬೇಕು, ಅದಕ್ಕೂ ಕಾರಣ ಸಿರಾದಲ್ಲಿ ಮಾರ್ಕೆಟ್ ಅಭಿವೃದ್ಧಿ ಮಾಡಿರೋದು ಟಿಬಿ ಜಯಚಂದ್ರ ಅವರು. ಸಿರಾದಲ್ಲಿ ಶಿಕ್ಷಣಕ್ಕೋಸ್ಕರ ಹಲವಾರು ವಸತಿ ಶಿಕ್ಷಣಗಳ ಶಾಲೆಯನ್ನ ತೆರೆದು ಶಿಕ್ಷಣಕ್ಕೋಸ್ಕರ ಸುಮಾರು 24, 25 ಜಾತಿಗಳಿಗೆ ಶಿರಾದಲ್ಲಿ ನಿವೇಶನವನ್ನು ಕೂಡ ಒದಗಿಸಿ ಕಟ್ಟಡಗಳನ್ನು ಕೂಡ ಕಟ್ಟಲು ಅನುದಾನ ದೊರಕಿಸಿದ್ದಾರೆ. ಕ್ರಾಂತಿಯನ್ನೇ ಮಾಡಿಸಿದ್ದಾರೆ. ಮುಂದುವರಿದ ಹೇಮಾವತಿಯ ನೀರನ್ನ ಸಿರಾ ಸುತ್ತಮುತ್ತಲಿನ 30ರಿಂದ 40 ಕೆರೆಗೆ ನೀರು ತುಂಬಿಸಿರ್ತಾರೆ. ಮದಲೂರು ಕೆರೆಗೆ ನೀರು ತುಂಬಿಸಿ ಸುವರ್ಣಮುಖಿ ನದಿಗೆ ಮತ್ತು ಶಿರಾ ತಾಲೂಕಿನ ನೂರಾರು ಕಟ್ಟಿಸಿ ಆ ಚೆಕ್ ಡ್ಯಾಂಗಳು ಸಹ ತುಂಬಿ ತುಳುಕಿ ಸತತ ಶಿರಾ ತಾಲೂಕು ಬರಗಾಲಕ್ಕೆ ತುತ್ತಾಗಿದ್ದನ್ನ ತೊಲಗಿಸಿ ಸಮೃದ್ಧಿಯ ಶಿರಾ ತಾಲೂಕು ನೀರಲ್ಲಿ ಎಂಬ ಅಂತರ್ಜಲ ಅಭಿವೃದ್ಧಿಗೆ ಕಾರಣರಾಗಿದ್ದಾರೆ. ಇವರು ಶಿರಾ ವಿಧಾನಸಭಾ ಕ್ಷೇತ್ರಕ್ಕೆ ಬಂದ ನಂತರ ಶಿರಾ ಹುಳಿಯಾರು ರಸ್ತೆ ಅಭಿವೃದ್ಧಿ ಹಾಗೂ ಶಿರಾ ಮಧುಗಿರಿ ರೋಡ್ ಅಭಿವೃದ್ಧಿ ಹಾಗೂ ಸಿರಾ ಧರ್ಮಪುರ ದೇವನಹಳ್ಳಿ ಚೆಂಗಾವರ ಹಾಗೂ ಸಿರಾ ಪಟ್ಟನಾಯಕನಹಳ್ಳಿ ಅಮರಾಪುರ ಪಾವಗಡ ರೋಡ್ ಅಭಿವೃದ್ಧಿ ಹೊಂದಿದ್ವು. ತಾಯಿ ಮಕ್ಕಳ ಆಸ್ಪತ್ರೆ ಶಿರಾದಲ್ಲಿ ನಿರ್ಮಿಸಿದ್ರು. ಮಿನಿ ವಿಧಾನಸೌಧ ಹೊಸದಾಗಿ. ಆಮೇಲೆ ಶಿರಾ ತಾಲೂಕಿನ ಸುಮಾರು ಎಲ್ಲ ಹಳ್ಳಿಗಳಿಗೆ ಫಿಲ್ಟರ್ ನೀರು, ಕುಡಿಯುವ ಸಿಹಿ ನೀರು ಪ್ಲಾಂಟೇಶನ್ ಹಾಗೂ ಸುಮಾರು ಕಡೆ ಕೆಇಬಿ ಸಬ್ಸ್ಟೇಷನ್ಗಳು, ಗ್ರಾಮಾಂತರ ಪ್ರದೇಶದಲ್ಲಿ ಸುಮಾರು 50 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೇಕೆ ಕೋರಿಗಾಗಿ ಹೋದ ಗಾರಮಾಂಸದ ಸಂಸ್ಕರಣಾ ಘಟಕ, ಡಿಪ್ಲೊಮೊ ಕಾಲೇಜು, ಈ ವರ್ಷದಿಂದ 6ನೇ ತರಗತಿಯಿಂದ ಪಿಯುಸಿವರೆಗೆ ಅಲೆಮಾರಿ ವಸತಿ ಶಾಲೆ ಆರಂಭ. ಇದೇ ರೀತಿ ವಿವಿಧ ರೀತಿಯ 12 ವಸತಿ ಶಾಲೆಗಳ ಶಿರಾದಲ್ಲಿ ಶಿಕ್ಷಣದ ಕ್ರಾಂತಿಯನ್ನೇ ಮಾಡಲು ಹೊರಟಿದ್ದಾರೆ. ಮೊರಾರ್ಜಿ ವಸತಿ ಶಾಲೆ, ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ, ಏಕಲವ್ಯ ವಸತಿ ಶಾಲೆ, ಕಳ್ಳಂಬೆಳ್ಳ ಕೆರೆಯಿಂದ ಮೊದಲು ಕೆರೆಗೆ ಚಾನಲ್ ಅನ್ನು ಕೂಡ ಮಾಡಿಸಿದ್ದಾರೆ. ಈ ಒಂದು ಚಾನಲ್ಗೆ ಟಿಬಿ ಜಯಚಂದ್ರ ಎಂದು ನಾಮಕರಣ ಮಾಡಿಸಬೇಕು ಅಂತ ನಮ್ಮ ಎಲ್ಲರ ಆಶಯವಾಗಿದೆ. ಹಾಗೂ ಶಿರಾದಲ್ಲಿ ಕೈಗಾರಿಕೆಯ ಕ್ರಾಂತಿಯನ್ನು ಕೂಡ ಮಾಡಿ ಸಾವಿರಾರು ನಿರುದ್ಯೋಗಿಗಳಿಗೆ ಉದ್ಯೋಗ ದೊರಕುವಂತೂ ಕೂಡ ಮಾಡಿದ್ದಾರೆ. ಈಗ ಶಿರಾ ನಗರ ಸೇರಿ ಗ್ರಾಮಾಂತರ ಪ್ರದೇಶದಲ್ಲಿ ವಸತಿ ರಹಿತ ಹಾಗೂ ನಿವೇಶನ ರೈತರಿಗೆ ನಿವೇಶನಗಳನ್ನ ಕೊಡಲು ಪಣ ತೊಟ್ಟಿದ್ದಾರೆ. ಇಷ್ಟಕ್ಕೂ ಸುಮ್ಮನಾಗದೆ ಶಿರಾ ತಾಲೂಕಿಗೆ ವಿಮಾನ ನಿಲ್ದಾಣವನ್ನು ಕೂಡ ತಂದೆ ತರ್ತೀನಿ ಎಂಬ ಹಠವನ್ನು ಕೂಡ ತೊಟ್ಟಿದ್ದಾರೆ. ಅವರಿಗೆ ವಯಸ್ಸಾದ್ರೂ ವಯಸ್ಸಾಗದೇ ಇರುವ ಮಧ್ಯಮ ವಯಸ್ಸಿನಂತೆ ಛಲ ಬಿಡದ ಛಲದಂಕಮಲ್ಲ ಎಂದ್ರೆ ತಪ್ಪಾಗಲಾರದು. ಹಿಡಿದ ಕೆಲಸವನ್ನ ಮಾಡಿಯೇ ತೀರುತ್ತೇನೆ ಎಂದು ಕಟುಬದ್ಧವಾಗಿ ನಿಂತಿರುವ ವ್ಯಕ್ತಿ ಅಂದ್ರೆ ಸನ್ಮಾನ್ಯ ಟಿಬಿಜೆ ಅವರು. ಅಭಿವೃದ್ಧಿ ಸನ್ಮಾನ್ಯ ಟಿಬಿಜಿರವರು ಇನ್ನು ತಾಲೂಕಿನ ನೂರಾರು ಅಭಿವೃದ್ಧಿ ಕಾರ್ಯಗಳಲ್ಲಿ ಕನಸು ಕಟ್ಟಿಕೊಂಡಿರುವ ಇಂತಹ ಅಪರೂಪದ ವ್ಯಕ್ತಿಯ ಫೋಟೋವನ್ನ ಶಿರಾ ತಾಲೂಕಿನ ಮನೆಯಲ್ಲಿ ಪೂಜೆ ಮಾಡಿದ್ದಾರೆ ಎಂದು ಹೇಳಲು ತಪ್ಪಾಗಲಾರದು. ಮತ್ತು ಶಿರಾದಲ್ಲಿಯೂ ಕೂಡ ಒಂದು ಟಿಬಿ ಜಯಚಂದ್ರ ಅವರ ಸ್ಟ್ಯಾಚ್ಯೂವನ್ನು ಮಾಡಿದ್ರೂ ತಪ್ಪಾಗಲಾರದು. ಇವರು ಶಿರಾ ತಾಲೂಕು ಸರ್ವತೋಮುಖ ಪಥದಲ್ಲಿ ಕೊಂಡೊಯ್ಯುತ್ತಿರೋದ್ರಿಂದ ಇವರಿಗೆ ಸಿರಾ ತಾಲೂಕಿನ ಆಧುನಿಕ ಭಗೀರಥ ಎಂಬ ಬಿರುದು ಕೂಡ ಕೊಟ್ಟರೂ ತಪ್ಪಾಗಲಾರದು.
ಅಭಿವೃದ್ಧಿಯ ಹರಿಕಾರು ಎಂದು ಬಿರುದು ಕೊಡಬಹುದು. ಹಾಗಾಗಿ ಸನ್ಮಾನ್ಯ ಟಿಬಿ ಜಯಚಂದ್ರ ಅವರಿಗೆ ಶೀಘ್ರದಲ್ಲಿಯೇ ಮುಖ್ಯಮಂತ್ರಿ ಭಾಗ್ಯ ತಾಯಿ ದ್ಯಾಮಲಂಬ ಹಾಗೂ ಕಾಲಭೈರವೇಶ್ವರ ಕರುಣಿಸಲಿ ಎಂದು ಹೆಚ್ಚಿನದಾಗಿ ಸಾರ್ವಜನಿಕ ಸೇವೆ ಮಾಡಲಿ ಅಂತ ಪ್ರಾರ್ಥಿಸ್ತೀವಿ. Doctor ST Nagaraju Siddanakatte, Navakarnataka TV ವ್ಯವಸ್ಥಾಪಕರು ಹಾಗೂ ರಾಜ್ಯ ಅಧ್ಯಕ್ಷರು ಹಾಗೂ ಐಎನ್ಬಿ ಸಿಡಬ್ಲ್ಯೂಎಫ್ ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರು.
Nava Karnataka TV, ಜನಪರ ನ್ಯಾಯಪರ.